ಹಾಯ್ ಫ್ರೆಂಡ್ಸ್, ನಮಸ್ಕಾರ ಎಲ್ಲರಿಗೂ. Ranjus homely foodಗೆ ಎಲ್ಲರಿಗೂ ಸ್ವಾಗತ. ಇವತ್ತೊಂದು ಹೊಸ ರೆಸಿಪಿ ಜೊತೆ ಬಂದಿದ್ದೀನಿ. ಹೊಸ ಅಂತಂದರೆ ಟೇಸ್ಟ್, ಒಂದು ಹೊಸ ಟೇಸ್ಟ್. ಇವಾಗ ಅನ್ನ ಎಲ್ಲ ಉಳಿದಿದ್ರೆ ನಿಮಗೆ ಒಂದು ಹೊಸ ರುಚಿಯಲ್ಲಿ ಒಂದು ಹೊಸ ರೆಸಿಪಿ ಮಾಡ್ಬೋದು. ಅದು ಉದ್ದಿನ ಬೇಳೆ ಎಲ್ಲ ಉಪಯೋಗಿಸ್ಕೊಂಡು ಮಾಡ್ತಾ ಇರೋದು ಅದ್ಭುತ ರುಚಿ ಕೊಡುತ್ತೆ. ಬನ್ನಿ ನೋಡೋಣ ಇದು ಏನು, ಹೇಗೆ ಮಾಡೋದು ಅಂತೆಲ್ಲ. ನೋಡಿ, ಅದಕ್ಕೋಸ್ಕರ ಮೊದಲೊಂದು ಕಡಾಯಿ ಬಿಸಿ ಮಾಡ್ತಾ ಇದ್ದೀನಿ. ಅದಕ್ಕೆ ಒಂದು 2 ಟೇಬಲ್ ಸ್ಪೂನ್ನಷ್ಟು ಉದ್ದಿನ ಬೇಳೆ ಹಾಕ್ತಾ ಇದ್ದೀನಿ. 2 ಟೇಬಲ್ ಸ್ಪೂನ್, ಒಂದು 1 ಟೀ ಸ್ಪೂನ್ನಷ್ಟು ಕಡಲೆಬೇಳೆನೂ ಹಾಕ್ಕೊಳ್ಳಿ. ಎಲ್ಲ ಕೂಡ ರೋಸ್ಟ್ ಮಾಡ್ಕೊಳ್ಳಿ. ಇದೊಳ್ಳೆ ಕೆಂಪಾಗಿ ಬರಬೇಕು ನೋಡಿ, ಈ ರೀತಿ ಬರಬೇಕು, ಸಾಕು. ಇದನ್ನೊಂದು ತೆಗೆದು ಒಂದು ಬೌಲಲ್ಲಿ ಹಾಕಿಟ್ಕೊಳ್ಳಿ. ಬಿಸಿ ಬಿಸಿಯಾಗಿರುತ್ತೆ ಇವಾಗ. ನೆಕ್ಸ್ಟ್ ಅದೇ ಪ್ಯಾನಿಗೆ ಅರ್ಧ ಟೀ ಸ್ಪೂನ್ ಜೀರಿಗೆ, ಅರ್ಧ ಟೀ ಸ್ಪೂನ್ ಕಾಳು ಮೆಣಸು, 1 ಟೀ ಸ್ಪೂನ್ನಷ್ಟು ಕೊತ್ತಂಬರಿ ಬೀಜ, ಆಮೇಲೆ 1 ಟೀ ಸ್ಪೂನ್ ಬಿಳಿ ಎಳ್ಳು, 2 ಕೆಂಪು ಮೆಣಸು, ಅದು ನೀವು ಬ್ಯಾಡಗಿ ಮೆಣಸು, ಈ ಗುಂಟೂರು ಮೆಣಸು ಯಾವುದು ತಗೋಬೋದು. ಕರಿಬೇವು, ಆಮೇಲೆ ನೋಡಿ ಸ್ವಲ್ಪ ಹುಣಸೆ ಹಣ್ಣು ಕೂಡ ಹಾಕ್ತಾ ಇದ್ದೀನಿ. ನೋಡಿ, ಇದು ಕೂಡ ಎಲ್ಲ ಇದೇ ರೀತಿ ಫ್ರೈ ಮಾಡಬೇಕು, ಸ್ವಲ್ಪ ಕೆಂಪಾಗಿ ಬರಬೇಕು. ನೋಡಿ, ಕೆಂಪಾಗ್ತಾ ಬಂದಿದೆ. ಮೆಣಸು ಎಲ್ಲ ಕೂಡ ಕರೆಕ್ಟಾಗಿ ಹುರ್ಕೊಂಡಿದ್ದೀನಿ, ಸಾಕು. ಇದನ್ನು ಕೂಡ ತೆಗೆದ್ಬಿಟ್ಟು ಅದೇ ಬೌಲಿಗೆ ಹಾಕಿಡ್ತಾ ಇದ್ದೀನಿ. ಅದು ಫುಲ್ಲಾಗಿ ಸ್ವಲ್ಪ ಆರಬೇಕು, ಬಿಸಿ ಬಿಸಿ ಆಗಿದ್ರೆ ಸ್ವಲ್ಪ ಆರಬೇಕು. ಆಮೇಲೆ ಅದೇ ಪ್ಯಾನಿಗೆ, ಅದೇ ಕಡಾಯಿಗೆ 2 ಟೇಬಲ್ ಸ್ಪೂನ್ನಷ್ಟು ತೆಂಗಿನ ತುರಿ ಹಾಕ್ಬಿಟ್ಟು ಅದನ್ನು ಕೂಡ ಕೆಂಪಾಗೋ ತನಕ ಹುರ್ಕೋತಾ ಇದ್ದೀನಿ. ಮೀಡಿಯಂ ಫ್ಲೇಮಲ್ಲೇ ಇಟ್ಕೊಂಡು ಹುರಿಬೇಕು. ನೋಡಿ, ಕಲರ್ ಎಲ್ಲ ಚೇಂಜ್ ಆಗಿ ಬಂದಿದೆ, ಸಾಕು. ಇನ್ನು ಸ್ಟವ್ ಆಫ್ ಮಾಡಿಬಿಟ್ಟು ಇದನ್ನು ತೆಗೆದು ಅದೇ ಬೌಲಿಗೆ ಹಾಕ್ತಾ ಇದ್ದೀನಿ. ನೋಡಿ, ಎಲ್ಲ ಕೂಡ ಹಾಕ್ತಾ ಇದ್ದೀನಿ. ಇನ್ನು ಇದನ್ನು ನುಣ್ಣಗೆ ಹುಡಿ ಮಾಡಿ ತರ್ತೀನಿ ಮಿಕ್ಸಿ ಜಾರಲ್ಲಿ ಹಾಕಿ. ನೋಡಿ, ಒಂದು ಸ್ಪೆಷಲ್ ಉದ್ದಿನ ಬೇಳೆ ಒಂದು ಹುಡಿ ರೆಡಿ ಆಗಿದೆ. ನೆಕ್ಸ್ಟ್ ಒಂದು ಅದೇ ಕಡಾಯಿ ನಾನಿಲ್ಲಿ ಉಪಯೋಗಿಸ್ತಾ ಇದ್ದೀನಿ. ಬಿಸಿ ಮಾಡಿಬಿಟ್ಟು 1 ಟೀ ಸ್ಪೂನ್ನಷ್ಟು ತುಪ್ಪ ಅಥವಾ ಎಣ್ಣೆನೂ ಉಪಯೋಗಿಸ್ಬೋದು. 1 ಟೀ ಸ್ಪೂನ್ ಸಾಸಿವೆ, ಆಮೇಲೆ 1 ಟೀ ಸ್ಪೂನ್ನಷ್ಟು ಉದ್ದಿನಬೇಳೆ. ಉದ್ದಿನಬೇಳೆ ಫ್ಲೇವರ್ ಸ್ವಲ್ಪ ಜಾಸ್ತಿ ಸಿಗಬೇಕು ಇದಕ್ಕೆ. ಕರಿಬೇವು ಸ್ವಲ್ಪ ಹಾಕ್ಕೊಂಡಿದ್ದೀನಿ. ಆಮೇಲೆ ಕಡಲೆ ಬೀಜ ಇದೆಯಲ್ವ, ಅದು ಹಾಕ್ಕೊಳ್ಳಿ. ನಾನೊಂದು 2 ಟೇಬಲ್ ಸ್ಪೂನ್ನಷ್ಟು ಹಾಕ್ತಾ ಇದ್ದೀನಿ. ನಿಮಗೆ ಜಾಸ್ತಿ ಟೇಸ್ಟ್ ಇಷ್ಟ ಇದ್ದರೆ ಜಾಸ್ತಿನೂ ಸೇರಿಸ್ಬೋದು, ಅಥವಾ ಕಡಿಮೆ ಬೇಕಂದರೆ ಕಡಿಮೆನೂ ಹಾಕ್ಕೊಳ್ಳಿ, ಪರವಾಗಿಲ್ಲ. ಇನ್ನು ಇದಕ್ಕೊಂದು 1/4 ಟೀ ಸ್ಪೂನ್ನಷ್ಟು ಇಂಗು ಕೂಡ ಹಾಕ್ಬಿಟ್ಟು ಈ ಕಡಲೆ ಬೀಜ ಚೆನ್ನಾಗಿ ರೋಸ್ಟ್ ಆಗಿ ಬರಬೇಕು. ನೋಡಿ, ಕಡಲೆ ಬೀಜ ಎಲ್ಲ ಕರೆಕ್ಟಾಗಿ ಕ್ರಿಸ್ಪಿಯಾಗಿ ಬಂದಿದೆ, ಸಾಕು. ಒಂದ್ಸಲ ಕರೆಕ್ಟಾಗಿ ಮಿಕ್ಸ್ ಮಾಡ್ಕೊಳ್ಳಿ, ಅಥವಾ ಬೇರೆನೇ ಸಪ್ರೇಟ್ ಫ್ರೈ ಮಾಡಿನೂ ಹಾಕೋಬೋದು, ತೊಂದರೆ ಏನಿಲ್ಲ. ಇನ್ನು ಇದಕ್ಕೆ ನೋಡಿ 1 ಕಪ್ಪು ಅನ್ನ ಹಾಕ್ತಾ ಇದ್ದೀನಿ. ಇದು ಉಳಿದಿರುವ ಅನ್ನನೂ ಆಗ್ಬೋದು, ಇದಕ್ಕೆ ಪ್ರಿಪೇರ್ ಮಾಡಿರುವಂಥ ಅನ್ನನೂ ಆಗ್ಬೋದು. ನೋಡಿ, ನೆಕ್ಸ್ಟ್ ಹುಡಿ. ನಾನಿಲ್ಲಿ 2 ಕಪ್ಪು ಅನ್ನಕ್ಕಾಗುವಷ್ಟು ಈ ಹುಡಿ ರೆಡಿ ಮಾಡಿಟ್ಟಿರೋದು. ಇಲ್ಲಿ 1 ಕಪ್ಪು ಅನ್ನ ಉಪಯೋಗಿಸಿರೋದು, ಅದರಿಂದ 2 ಟೇಬಲ್ ಸ್ಪೂನ್, ಒಂದು ಅರ್ಧ ಭಾಗದಷ್ಟು ಹುಡಿ ಹಾಕ್ಕೊಳ್ಳಿ. ಇದಂದರೆ ಈ ನಾವು ರೆಡಿ ಮಾಡಿಟ್ಟಿರುವಂಥ ಈ ಹುಡಿ ಉಪಯೋಗಿಸ್ಕೊಂಡು 2 ಕಪ್ಪು ಅನ್ನದಲ್ಲಿ ಈ ರೆಸಿಪಿ ಮಾಡ್ಬೋದು.
ನೋಡಿ, ಈ ರೀತಿ ಮಿಕ್ಸ್ ಮಾಡ್ತಾ ಇದ್ದೀನಿ. ಒಳ್ಳೆ ಪರಿಮಳ ಬರುತ್ತೆ ನಮಗೆ. ಅಂದರೆ ಆ ಉದ್ದಿನ ಬೇಳೆಯ ಫ್ಲೇವರೇ ಜಾಸ್ತಿ ಸಿಗುತ್ತೆ, ಸೂಪರ್ ಆಗಿರುತ್ತೆ. ನೋಡಿ, ಈ ರೀತಿ ಎಲ್ಲ ಕೂಡ ಒಂದ್ಸಲ ಮಿಕ್ಸ್ ಮಾಡ್ಕೊಳ್ಳಿ. ಇನ್ನು ರುಚಿಗೆ ತಕ್ಕಷ್ಟು ಉಪ್ಪನ್ನು ಸೇರಿಸ್ತಾ ಇದ್ದೀನಿ. ನಾನು ಅನ್ನಕ್ಕೆ ಆಲ್ರೆಡಿ ಉಪ್ಪು ಹಾಕ್ಕೊಂಡಿದ್ದೀನಿ, ಆದ ಕಾರಣ ಸ್ವಲ್ಪ ಹಾಕ್ತೀನಿ. ನೀವು ನೋಡಿಕೊಂಡು ಉಪ್ಪು ಸೇರಿಸ್ಕೊಳ್ಳಿ. ಒಂದು ರುಚಿಯಾಗಿರುವಂತಹ ಉದ್ದಿನ ಬೇಳೆಯ ಒಂದು ರೈಸ್ ಇಲ್ಲಿ ರೆಡಿ ಆಗಿದೆ. ಇದು ನಮಗೆ ಬ್ರೇಕ್ಫಾಸ್ಟಿಗೂ ಮಾಡ್ಬೋದು, ಅಥವಾ ಡಿನ್ನರಿಗೂ ಮಾಡ್ಬೋದು, ಅಥವಾ ಲಂಚ್ ಟಿಫಿನ್ ಬಾಕ್ಸಿಗೆಲ್ಲ ಕೊಡ್ತಿದ್ರೆ ಅದಕ್ಕೂ ರೆಡಿ ಮಾಡ್ಬೋದು. ತಟ್ಟಂತ ರೆಡಿ ಆಗುತ್ತೆ. ನೋಡೋದಕ್ಕೆ ಪುಳಿಯೋಗರೆ ಥರ ಇದ್ದರೂ ಇದರ ಟೇಸ್ಟ್ ಅಂತೂ ಸಖತ್ತಾಗಿದೆ, ಅಂದರೆ ಪಕ್ಕ ಡಿಫ್ರೆಂಟ್ ಆಗಿರುತ್ತೆ. ಖಂಡಿತ ನೀವು ಇದುವರೆಗೆ ಟ್ರೈ ಮಾಡಿಲ್ಲ, ನೀವು ಒಂದು ಸಲ ಟ್ರೈ ಮಾಡಿ ಟೇಸ್ಟ್ ಮಾಡಿ ಹೇಗಾಗಿದೆ ಅಂತ ಫೀಡ್ಬ್ಯಾಕ್ ತಿಳಿಸಿ. ಆಮೇಲೆ ಫಸ್ಟ್ ಟೈಮ್ ಚಾನಲ್ ನೋಡೋರು ಚಾನಲ್ ಸಬ್ಸ್ಕ್ರೈಬ್ ಮಾಡಿ ಸಪೋರ್ಟ್ ಮಾಡಿ. ವಿಡಿಯೋ ಇಷ್ಟ ಆದರೆ ಒಂದು ಲೈಕ್ ಕೊಟ್ಬಿಟ್ಟು ಎಲ್ಲರ ಜೊತೆ ಶೇರ್ ಮಾಡಿ. Okay, thank you.